ಏನಿವತ್ತು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಶಂಕರಮಠ ವಾರ್ಡ್ನಲ್ಲಿ ಒಂದು ಆರೋಗ್ಯ ಶಿಬಿರವನ್ನು ಅಳವಡಿಸಿದ್ದೀವಿ. ಈಗಾಗಲೇ ಈಗಾಗಲೇ ಹತ್ತಾರು ವರ್ಷದಿಂದ ಮಾಡ್ಕೊಂಬಂದಿರತಕ್ಕಂಥದ್ದು, ಇನ್ನು ಹೊಸದಾಗೇನು ಮಾಡಬೇಕು ಅನ್ನೋದಲ್ಲ. ಈ ಭಾಗದಲ್ಲಿ ಮಾಡಿರಲಿಲ್ಲ, ಈಗಾಗಲೇ ಆರು ಏಳು ತಿಂಗಳಾಗಿತ್ತು. ಅದಕ್ಕೋಸ್ಕರ ಈ ಭಾಗದಲ್ಲಿ ಈ ಸರಿ ಮಾಡಿದ್ವಿ. ಭಾಳ ಹೆಚ್ಚಿನ ರೀತಿ ಸಂಖ್ಯೆ ಬಂದಿದ್ದಾರೆ. ಇಲ್ಲಿ ಮಿಡ್ಲ್ ಕ್ಲಾಸ್ ಮಿಡ್ಲ್ ಕ್ಲಾಸ್ ಜನ ಜಾಸ್ತಿ ಇದ್ದಾರೆ. ತುಂಬ ಮಿಡ್ಲ್ ಮಿಡ್ಲ್ ಕ್ಲಾಸ್ ಇರೋದ್ರಿಂದ ಅವ್ರಿಗೆ ಅನುಕೂಲ ಆಗ್ತದೆ ಅಂತೇಳಿ ಮನೆ ಮನೆಗೆ ಹೋಗಿ ನಾವು ಶಾಸಕರು, ನಮ್ಮ ಕಾರ್ಯಕರ್ತರ ಮುಖಂಡರು ಎಲ್ಲನೂ ಹೋಗಿ ಮನೆ ಬಾಗಿಲಿಗೆ ಹೋಗಿ ಪಾಂಪ್ಲೆಟ್ ಕೊಟ್ಟು ಕರ್ಕೊಂಬಂದ್ರು ಅಂತ ಬೇಕಾದ್ರೆ ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿದೆ. ಈಗಾಗಲೇ ಕಣ್ಣಿನ ಆಪ್ರೇಷನ್ಗಾಗಲೇ ಇಪ್ಪತ್ತು ಜನ ಸಿಕ್ಕಿದ್ದಾರೆ. ಬಿ ಪಿ ಶುಗರ್ ಈಗಾಗಲೇ ನೂರು ಜನ ಮಾಡಿಸಿದ್ದಾರೆ. ಥೈರಾಯ್ಡ್ ಕೂಡ ಇದೆ, ಇ ಸಿ ಜಿ ಇದೆ, ಕ್ಯಾನ್ಸರ್ ಚೆಕಪ್ ಇದೆ, ಬ್ರೆಸ್ಟ್ ಕ್ಯಾನ್ಸರ್ ಇದೆ. ಎಲ್ಲವನ್ನೂ ಜನ ಬಂದು ಭಾಳ ನೀಟಾಗಿ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ.
ಎಲ್ಲವೂ ಉಚಿತವಾಗಿ.
ಎಲ್ಲವನ್ನೂ ಉಚಿತವಾಗಿ ಮಾಡುವಂಥದ್ದು ಇವಾಗಿಂದಲ್ಲ, ಭಾಳ ಹತ್ತಾರು ವರ್ಷದಿಂದ ಮಾಡ್ಕೊಂಬಂದಿರ್ತಕ್ಕಂಥದ್ದು. ಒಂದು ರೂಪಾಯಿ ಯಾರನ್ನೂ ತೊಗೊಳ್ಳೋದಿಲ್ಲ. ಅವ್ರಿಗೆ ಜನ ಬಂದು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ ನಮ್ಮ ಟ್ರಸ್ಟ್ ಮೂಲಕ, ಮಹಾಲಕ್ಷ್ಮಿ ಟ್ರಸ್ಟ್ ಮೂಲಕ ಅಂತ.
ಶಸ್ತ್ರಚಿಕಿತ್ಸೆಗೆ ಬರೋಂಥವ್ರಿಗೆ ಏನೆಲ್ಲ ಅಂದರೆ ಆಧಾರ್ ಕಾರ್ಡ್ ಆಗಿರ್ಬೋದು, ಅವ್ರ ಮನೆಯಲ್ಲಿ ಕರ್ಕೊಂಬರ್ಬೇಕಾ, ಅದಾದ್ರು ಆ ಥರ ಏನಾರು ಇದೆಯಾ?
ಇಲ್ಲ, ಆಪ್ರೇಷನ್ಗೆ ನಾವೇ ನಮ್ಮ ವೆಹಿಕಲಲ್ಲೇ ಕರ್ಕೊಂಡು ಹೋಗ್ತೀವಿ. ಶಸ್ತ್ರಚಿಕಿತ್ಸೆ ಮುಗಿಸ್ಕೊಂಡು ಕರ್ಕೊಂಬ ನಂಗೆ ಇಲ್ಲೇ ಇದೇ ಪ್ಲೇಸಿಗೆ ಬಿಡ್ತೀವಿ. ಬೇಡ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದಾಗ ಅವ್ರಿಗೆ ಕರ್ನಾಟಕ ಬೇಕಾ ಅವಕಾಶ ಇದೆ, ಕರ್ನಾಟಕ ಕೊಡಿಸೋವಂಥದ್ದು. ಶುಕ್ರವಾರ ಮತ್ತೆ ಅವ್ರನ್ನ ಕರೆಸಿ ಶುಕ್ರವಾರ ಕೊಡೋಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಯಾವೆಲ್ಲ ಆಸ್ಪತ್ರೆಗಳು ಕೈ ಜೋಡಿಸಿದೆ ನಿಮ್ಮ ಮಹಾರಾಷ್ಟ್ರದಲ್ಲಿ?
ಅಪೋಲೋ ಹಾಸ್ಪಿಟಲ್ ಇದೆ, ಮೋದಿ ಹಾಸ್ಪಿಟ್ಲ್ ಇದೆ, ಈಗ ಕ್ಯಾನ್ಸರ್ ಹಾಸ್ಪಿಟ್ಲು ಕರ್ಸ್ಕೊಂಡಿದ್ದೀವಿ. ಅಪೋಲೋ ಹಾಸ್ಪಿಟ್ಲು ಶೇಷಪುರಂ ಅದನ್ನೆಲ್ಲ ಕರ್ಸ್ಕೊಂಡು ಎಲ್ಲ ಕೆಲಸವನ್ನು ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಸೊ ಒಟ್ಟಾರೆ ಅಂದರೆ ಪ್ರತಿ ತಿಂಗಳ ತಿಂಗಳು ನಡೀತಾ ಇದೆ. ಅದು ವಿಶೇಷವಾಗಿ ಬ್ರೆಸ್ಟ್ ಕ್ಯಾನ್ಸರ್ ಇದಕ್ಕೆ ಜಾಸ್ತಿ ಫೋಕಸ್ ಮಾಡ್ತಾ ಇದೆ.
ಬ್ರೆಸ್ಟ್ ಕ್ಯಾನ್ಸರ್ ಏನಾಯಿತು ಅಂದರೆ ನಮಗೆ ಈಗಾಗಲೇ ಎಂಟು ಹತ್ತು ವರ್ಷದಿಂದ ನಮ್ಮ ಶಾಸಕ ಗೋಪಣ್ಣವರು ದೊಡ್ಡ ಅಕ್ಕ ಇದ್ದಾರೆ, ಅವ್ರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಆಯಿತು. ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡೋದು, ಅದಕ್ಕೆ ಖರ್ಚು ಮಾಡಿ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಆವತ್ತು ಯೋಚನೆ ಮಾಡಿ ನನ್ನ ಸಹೋದರಿಯರು, ಅಕ್ಕ ತಂಗಿರು, ನನ್ನ ತಾಯಿಂದ್ರಿಗೆ ಯಾಕಿದು ಅನುಕೂಲ ಮಾಡಬಾರ್ದು ಅಂತೇಳಿ ಎಲ್ಲ ವ್ಯವಸ್ಥೆ ಮಾಡಿ ಬಸ್ಸನ್ನು ತರಿಸಿ ಬ್ಲಡ್ ಚೆಕ್ ಮಾಡಿಸ್ಕೊಂಡು ಮಾಡಿಸ್ಕೊಂಡು ವ್ಯವಸ್ಥೆ ಮಾಡಿದ್ವಿ. ಅದು ಏನನ್ನ ಅವ್ರಲ್ಲಿ ಕ್ಯಾನ್ಸರ್ ಇದೆ ಅಂತ ಗೊತ್ತಾದರೆ ಸಂಬಂಧಪಟ್ಟ ಡಾಕ್ಟ್ರಿಗೆ ಬರ್ಕೊಡ್ತೀವಿ. ಅದು ತುಂಬ ಬಡತನ ಇದೆ, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಆಪ್ರೇಷನ್ ಅಂದಾಗ ವ್ಯವಸ್ಥೆ ಕೊಟ್ಟು ನಮ್ಮ ಟ್ರಸ್ಟ್ ಮುಖ ಮುಖಾಂತರ, ಮಹಾಲಕ್ಷ್ಮಿ ಟ್ರಸ್ಟ್ ಎಜುಕೇಷನ್ ಟ್ರಸ್ಟ್ ಮುಖಾಂತರ ಅವ್ರು ಕೊಡೋದು ವ್ಯವಸ್ಥೆ ಮಾಡ್ತೀವಿ.
ಸರ್, ಇತ್ತೀಚೆಗೆ ಆರೋಗ್ಯದಲ್ಲಿ ಹಾರ್ಟ್ ಅಟ್ಯಾಕ್ ಇದ್ರ ಸಮಸ್ಯೆನೇ ಜಾಸ್ತಿ ಆಯ್ತದೆ, ಅದಕ್ಕೆ ನಾವು.
ಇಲ್ಲ, ಆರ್ಟ್ ಇ ಸಿ ಜಿ ಮಾಡ್ತಾವ್ರೆ. ಇ ಸಿ ಜಿ ಮಾಡಿ ಸಮಸ್ಯೆ ಬಂತ ಅಂದರೆ ಜಯದೇವ್ ಹಾಸ್ಪಿಟ್ಲ್ ಕಳ್ಸ್ಕೊಡೋದು ವ್ಯವಸ್ಥೆ ಇಲ್ಲಿ ಮಾಡ್ತಾಯಿದ್ದೀವಿ ನಾವು.